ನೋಡಿದಿರಲ್ವ ಮೇಡಮ್, ನಿಮ್ಗೆ ಏನ್ ಅನ್ಸಿದೆ ಮೇಡಮ್? ಈಗ ತಲುಪಿಸ್ಬೋದು ಅನಿಸ್ತಿದೆ ಮೇಡಮ್? ಖಂಡಿತ ತಲುಪುತ್ತೆ, ಹಂಡ್ರೆಡ್ ಪರ್ಸೆಂಟ್ ತಲುಪುತ್ತೆ
ಸೈಲೆಂಟ್ ಆಗಿದ್ದ sandalwood ಈಗ ವೈಲೆಂಟ್ ಆಗಕ್ಕೆ ರೆಡಿ ಆಗಿದ್ಯಾ bheema ಸಿನಿಮಾ ಇಂದ?
ಮೇಡಮ್. ಅದೇ ಆ, ಆಗ ಕೋವಿಡ್ ಬಂದಾಗಲೂ ಹಂಗೆ ಆಗಿತ್ತು. ಸಲಗ ಬಂದು ಒಂದು ದಾರಿ ಮಾಡ್ಕೊಡ್ತು. ಈಗ bheema ಬಂದು ಮತ್ತೆ ಬರ್ತಿರಲ್ಲ ಸಿನಿಮಾಗಳಿಗೂ ದಾರಿ ಮಾಡ್ಕೊಡುತ್ತೆ. ಆಮೇಲೆ ಇದ್ರಲ್ಲಿ ಒಂದು ಅದ್ಭುತವಾದ ಸಂದೇಶ ಇದೆ, ನೀವು ನೋಡಿದಿರಿ. ಸೊ ನೀವು ಎಲ್ಲರೂ ಸಹ ಪ್ರಮೋಟ್ ಮಾಡ್ಬೇಕು ಇದನ್ನ. ಇದರಲ್ಲಿರೋ ಉದ್ದೇಶಗಳು ತಲುಪಬೇಕು ಎಲ್ಲರಿಗೂ, ಎಲ್ಲರ ಮಕ್ಕಳುಗಳಿಗೂ, ನಮ್ಮ ಮಕ್ಕಳಾಗ್ಲಿ ನಮ್ಮ ಅಕ್ಕಪಕ್ಕದ ಮಕ್ಕಳುಗಳಿಗಾಗ್ಲಿ, ಅವ್ರ ತಂದೆ ತಾಯಂದ್ರು ನೋಡ್ಬೇಕಿದು. ಸೊ ಇದ್ರಲ್ಲಿ ಒಂದು ಒಳ್ಳೆ ಸಂದೇಶ ಇದೆ, ದಯವಿಟ್ಟು ನೀವು ನಮ್ ಕೈ ಜೋಡಿಸಿ ತಲುಪಿಸಿ.
ಓಕೆ, ಒಳ್ಳೆ ಆಕ್ಟಿಂಗ್ ಮಾಡಿದ್ದೀರಾ ಸರ್.
ಆ, ಗೊತ್ತಿಲ್ಲ ಸರ್, ಅದೆಲ್ಲ ಡೈರೆಕ್ಟರ್, ನನ್ ಕ್ರೆಡಿಟ್ ಏನಿಲ್ಲ. ಅವ್ರೇನ್ ಹೇಳ್ತಾರೆ ಅದ್ ಮಾಡಿ ಹೋಗ್ತಾ ಇರ್ತೀನಿ ಅಷ್ಟೇ. ಅವರು ಅದು ಆರ್ ಎನ್ ಡಿ ಮಾಡಿ ಹಗಲು ರಾತ್ರಿ ಕೂತು ರಿಸರ್ಚ್ ಎಲ್ಲ ಮಾಡಿ ಮಾಡಿರೋದು ಇದ್ರ ಬಗ್ಗೆ. ನನ್ಗೇನು ಗೊತ್ತಿರಲ್ಲ, ಬರ್ತೀನಿ, ಅವ್ರು ಹೇಳ್ತಾರೆ, ಮಾಡ್ತೀನಿ, ಹೋಗ್ತೀನಿ.
ನೀವು ನಿಮ್ಮ ಪಾತ್ರನ ಎಷ್ಟು ಎಂಜಾಯ್ ಮಾಡ್ಕೊಂಡು ಆಕ್ಟಿಂಗ್ ಮಾಡಿದ್ರಿ ಇಲ್ಲಿ bheema ಸಿನಿಮಾದಲ್ಲಿ?
ಇಲ್ಲ ಮ್ಯಾಮ್, ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ಯಾವ್ದು ಏನು ಆ ಥರದ್ದು ಏನು ಮಾಡ್ಕೊಂಡು ಏನು ಮಾಡಲ್ಲ. ಖಾಲಿ ತಲೆ ಇಟ್ಕೊಂಡ್ಬರ್ತೀನಿ, ಡೈರೆಕ್ಟರ್ ಹೇಳ್ತಾರೆ, ಮಾಡ್ತೀನಿ. Because at A time ಒಂದು ಇಪ್ಪತ್ತು ಸಿನಿಮಾ ಮಾಡ್ತಿರ್ತೀನಿ ನಾನು. ಸೊ ನನ್ಗೆ ಹಂಗಾಗಿ ಹಿಂಗೆ ಹಂಗೆ ಹಂಗೆ ಏನಿಲ್ಲ. ರಾತ್ರಿ ಹೋದಾಗ ಡಿಲೀಟ್ ಆ ಸಿನಿಮಾದು. ಬೆಳಗ್ಗೆ ಎದ್ದು ಬರುವಾಗ ಈ ಸಿನಿಮಾಗೆ ಡೈರೆಕ್ಟರ್ ಏನ್ ಹೇಳ್ತಾರೆ, ಟಿಫನ್ ಮಾಡೋ ಕೇಳ್ತೀನಿ, ಹಣ ಮಾಡೋಣ ಬನ್ನಿ, ಮಾಡ್ದ, ಮನೆಗೆ ಹೋದ, ಮತ್ತೆ ಡಿಲೀಟ್.
ಸೊ ಸೊ ಯುವಕರಿಗೆ ಏನ್ ಹೇಳ್ತೀರಾ ಅಥವಾ ಸಿನಿ ಪ್ರಿಯರಿಗೆ ಏನ್ ಹೇಳ್ತೀರಾ?
ಹೇಳಿ ಮತ್ತೆ.
bheema ಸಿನಿಮಾದ ಮೂಲಕ ಏನ್ ಹೇಳ್ತೀರಾ?
ಯುವಕರಿಗೆಲ್ಲ ದಯವಿಟ್ಟು ಈ ಡ್ರಗ್ಸು ಗಾಂಜಾನೆಲ್ಲ ಬಿಡಿ ಅಂತೀನಿ. ಸಿನಿ ಪ್ರಿಯರಿಗೆಲ್ಲ ದಯವಿಟ್ಟು ಬಂದು ಸಿನಿಮಾ ನೋಡಿ ಅಂತೀನಿ.
ಬೆಂಗಳೂರಲ್ಲಿ ಎಷ್ಟು ಪರ್ಸೆಂಟ್ ಈ ತರ ಹುಡುಗರು ಇದಾರೆ ಅಂತ ನಿಮ್ಗೆ?
ನಂಗೆ ಗೊತ್ತಿಲ್ಲ ಮೇಡಮ್, ನಾನು ಅವಾಗ ಸಿಗರೇಟ್ಗೆ ಕಾಸಿರಲಿಲ್ಲ ನನಗೆ. ನಾನು ಯೂತ್ ಆದಾಗ, ಟೀನೇಜ್ ಅಲ್ಲಿ ಇದ್ದಾಗ ನಾನು ಊಟ ಸಿಗರೇಟ್ ಸಾಕಂತ ಓಡಾಡ್ತಿದ್ದೆ, ಇನ್ ಸಿಗರೇಟು ಗಾಂಜಾ ದುಡ್ಡಿರಲಿಲ್ಲ ಸರ್.
ಸಿನಿಮಾ ಮಾಡುವಾಗ ಏನ್ ಫೀಲ್ ಆಯ್ತು ನಿಮ್ಗೆ? ಅಲ್ಲ, ಈ ತರ ಸಿನಿಮಾ ಮಾಡುವಾಗ ನಿಮ್ಗೆ ಯಾವ ತರ ಫೀಲ್ ಆಯ್ತು? ಹುಡುಗರು ಯಾವ ತರ ಸಫರ್ ಆಗ್ತಾ ಇದ್ದಾರೆ?
ಎಸ್, ಅದೇ ಮೇಡಮ್, ಅದನ್ನೇ ಈಗ ಹೇಳಿ ಕೊಟ್ಟಿರೋದು. ಸೊ ಎಲ್ಲರೂ ಅದೇ ಈಗ ಆ, ಈಗ ನಮ್ಮ ಮಕ್ಳು ಹಂಗಾದ್ರೆ, ನಮ್ ನನ್ಗೂ ಈಗ ಒಂದು ಹನ್ನೊಂದು ವರ್ಷದ ಮಗ ಇದ್ದಾನೆ, ನಮ್ಮ ಅಕ್ಕಪಕ್ಕದ ಮಕ್ಳು ಯಾರೇ ಹೆಂಗಾದ್ರೆ ನಮ್ಗೆ ನೋವಾಗುತ್ತಲ್ವಾ? ಸೊ ಇದು ಒಂದು ಒಳ್ಳೆ ಸಂದೇಶ ಇಟ್ಕೊಂಡು ಸಿನಿಮಾ ಮಾಡಿದೀವಿ. ಇದು ನೋಡಿ ಒಂದಷ್ಟು ಜನ ಇದರಿಂದ ಕಲ್ತು ಒಳ್ಳೇದಾದ್ರೆ ನಮಗೂ ಖುಷಿನೇ ಅಲ್ವಾ ಮ್ಯಾಮ್?
ಸಿನಿಮಾದಲ್ಲಿ ಇದ್ರ ಬಗ್ಗೆ, ಡ್ರಗ್ಸ್ ಬಗ್ಗೆ ಅಂತ್ಯ ಆಡಿದ್ದಾಯ್ತು.
ಹಾ
ನಿಜ ಜೀವನದಲ್ಲಿ ಅಂತ್ಯ ಆಡ್ತಾರಾ?
ಮ್ಯಾಮ್, ಅದು ಅದಕ್ಕೆ ಅಂತ ಡಿಪಾರ್ಟ್ಮೆಂಟ್ ಇದೆಯಲ್ಲ ಮೇಡಮ್, ಅವ್ರು ಆಡ್ಬೇಕು ಮೇಡಮ್. ನಾವು ಅದ್ ತಗೊಂಡು ಮಾಡಿದೀವಿ ಸಿನಿಮಾ ಅಷ್ಟೇ, ಒಂದಷ್ಟು ಜನ ತಲುಪಿಸಿದೀವಿ. ಸೊ ಇದಕ್ಕೆ ಅಂತ ಒಂದಷ್ಟು ಡಿಪಾರ್ಟ್ಮೆಂಟ್ಗಳಿದೆಯಲ್ಲ ಮ್ಯಾಮ್, ಅವ್ರು ಮಾಡಿದ್ರೆ ಒಳ್ಳೇದಾಗುತ್ತೆ.
ವಿಜಯ್ ಸರ್ ಬಗ್ಗೆ ಏನ್ ಹೇಳ್ತೀರಾ?
ವಿಜಯ್ ಸರ್ ಬಗ್ಗೆ ಆಲ್ವೇಸ್ ಒಂಥರ ಅಣ್ಣನ ತರ ಅವರು ನನಗೆ. ಅವತ್ತಿಂದಲೂ ನನಗೆ ಕೆಲಸ ಕೊಟ್ಕೊಂಡ್ ಬಂದಿದ್ದಾರೆ, ನನಗೆ ಸಾಥ್ ಕೊಟ್ಕೊಂಡ್ ಬಂದಿದ್ದಾರೆ. ಇದರಲ್ಲೂ ಅಷ್ಟೇ ನನಗೆ ಒಂದು ಅದ್ಭುತವಾದ ಕ್ಯಾರೆಕ್ಟರ್ ಕಟ್ಕೊಟ್ಟಿದ್ದಾರೆ, ಮತ್ತೆ ಒಂದು ಜೀವನ ಕೊಟ್ಟಿದ್ದಾರೆ. ಅದೇ ಹೇಳಿದಲ್ಲ, ಒಂದ್ಸರಿ ಹೇಳಿದ, ಅವ್ರು ಪಾತ್ರ ಬರೆಯಲ್ಲ ಜೀವನ ಬರೀತಾರೆ ಅಂತ. ಅವ್ರ ಪಾತ್ರ ಕೊಟ್ಟಿಲ್ಲ, ಜೀವನ ಕೊಟ್ಟಿದ್ದಾರೆ ಅಂತ. ಸೊ ಅದೇ ಕಂಟಿನ್ಯೂ.
ಓಕೆ, ಇವಾಗ ಯಂಗ್ಸ್ಟರ್ಸ್ಗೆ ಒಂದು ಮೆಸೇಜ್ ಕೊಡಿ ಸಿನಿಮಾ ಮುಖಾಂತರ, ಏನು ಚೇಂಜಸ್ ಆಗ್ಬೇಕಾ?
ಅದೇ ಆ, ದಯವಿಟ್ಟು ಅದೇ ಎಲ್ಲರೂ ಓದಿನ ಕಡೆ ಗಮನ ಕೊಡಿ. ಸಿಗರೇಟು, ಬೀಡಿ ಅಥವಾ ಇದೇನು ಗಾಂಜಾ ಅದು ಇದು ಅಥವಾ ಮೊಬೈಲು, ಫೇಸ್ಬುಕ್, ಇನ್ಸ್ಟಾಗ್ರಾಮು, ದಯವಿಟ್ಟು ರೀಲ್ಸ್ ಫಸ್ಟ್ ಕಮ್ಮಿ ಮಾಡಿ ಅಂತ ಹೇಳ್ತೀನಿ.
Thank you.
Thank you.